vk digital news ಸ್ವಾಗತ. ನಾನು ಮೌರ್ಯ ಪೂಜಾರಿ. ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಲಿದೆ, ಅದೃಷ್ಟ ಕುಲಾಯಿಸಿದ್ರೆ ಡಿಕೆ ಸಿಎಂ ಆಗೋದು ಖಂಡಿತ ಅಂದಿದ್ದಾರೆ ಜಿ ಟಿ ದೇವೇಗೌಡರು. ಸದ್ಯ ಸರ್ಕಾರ ಸುಭದ್ರವಾಗಿದೆ, ಅದೃಷ್ಟವೊಲಿದು ಬಂದಾಗ dk shivakumar ಸಿಎಂ ಆಗುತ್ತಾರೆ ಎಂದು ಮಾಜಿ ಸಚಿವ ಜಿ ಟಿ ದೇವೇಗೌಡ ಹೇಳಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಭಾರಿ ಭದ್ರವಾಗಿದೆ. ಸಿಎಂ ಆಗಿ ಸಿದ್ದರಾಮಯ್ಯ, ಡಿಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾಗಿ dk shivakumar ಇದ್ದಾರೆ. ಒಂದೂರ ಮೂವತ್ತೆಂಟು ಸ್ಥಾನದಿಂದ ಕಾಂಗ್ರೆಸ್ ಬಹಳ ಸುಭದ್ರವಾಗಿ ನಡೀತಾ ಇದೆ. ಅದೃಷ್ಟವೊಲಿದು ಬಂದಾಗ ಡಿಕೆಶಿ ಕೂಡ ಸಿಎಂ ಆಗ್ತಾರೆ. ಇದಕ್ಕೆ ಉದಾಹರಣೆ ಎಂಬಂತೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರ ನಾಲ್ಕರವರೆಗೆ ಸಿದ್ದರಾಮಯ್ಯ ಸಿಎಂ ಆಗುತ್ತಾರೆ ಅಂದುಕೊಂಡು ಬಂದರು, ಅದು ಆಗಲಿಲ್ಲ. ಈಗ dk shivakumar ನಡೆಯ ಬಗ್ಗೆ ಹೆಚ್ಚಿನ ವಿಚಾರ ನನಗೆ ಗೊತ್ತಿಲ್ಲ. ಆದರೆ ರಾಜಕೀಯ ಯಾವಾಗಲೂ ಕೂಡ ನಿಂತ ನೀರಲ್ಲ. ಈ ಬಗ್ಗೆ dk shivakumar ಅವರು ಮಾತನಾಡಲ್ಲ. ಪಕ್ಷ ಅವರನ್ನ ಉತ್ತುಂಗಕ್ಕೆ ಏರಿಸಿದೆ. ಈಗಾಗಲೇ ಪಕ್ಷದ ಜವಾಬ್ದಾರಿಯನ್ನ ತೆಗೆದುಕೊಂಡ dk shivakumar ಮುಂದೊಂದು ದಿನ ಸಿಎಂ ಆಗುವ ಕಾಲ ಕೂಡ ಬರುತ್ತದೆ ಎಂದು ಜಿ ಟಿ ದೇವೇಗೌಡ ಹೇಳಿಕೆಯನ್ನು ನೀಡಿದ್ದಾರೆ. ನನ್ನ ಕ್ಷೇತ್ರ ತುಂಬಾ ವಿಶಾಲವಾಗಿದೆ. ಚಾಮುಂಡಿ ಕ್ಷೇತ್ರದಲ್ಲಿ ಸಮಸ್ಯೆಗಳು ಬರುವುದಿಲ್ಲ. ಮಹಾನಗರ ಪಾಲಿಕೆ ಹಲವು ವಾರ್ಡ್ಗಳು ಸೇರಿದಂತೆ ಎಲ್ಲ ರಿಂಗ್ ರಸ್ತೆಗಳು ಅಭಿವೃದ್ಧಿ ಹೊಂದುತ್ತವೆ. ಇದಕ್ಕೆ ನಾನು ಬದ್ಧವಾಗಿದ್ದೇನೆ ಎಂದು ಜಿ ಟಿ ದೇವೇಗೌಡ ಹೇಳಿದ್ದಾರೆ. ಇದು ಈವರೆಗಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK ನ್ಯೂಸ್ ಡಿಜಿಟಲ್. ನಮಸ್ಕಾರ.